ಇನ್ನೊಂದು ಮಷೀನ್ ಐತಲ್ಲ, ತಗೋರ ಅದನ್ನ. ಎರಡು PDS ಹಾಕ್ರಿ.
ಒಮ್ಮೆ ಹೋಗಿ ನಿಲ್ಬೇಡ್ರಿ ಅಲ್ಲಿ ಮುಂದ ಅನಕಟ್ಟೆ ನಿಂದ್ರಿ.
ನಾವು ಕೇಸ್ ಹಾಕ್ತಿವಿ. ಈ ಹೆಲ್ಮೆಟ್ ಏನು ದೊಡ್ಡ ಬಹಳ ಪ್ರೈಸ್ ಏನಿಲ್ಲ. ಇವತ್ತಿನ ದಿನ ನಾವು ವಿತೌಟ್ ಹೆಲ್ಮೆಟ್ ಕೇಸ್ ಹಾಕಿದೀವಿ ಅಂದ್ರೆ ಎಷ್ಟು? ತಾವು 500 ರೂಪಾಯಿ ಫೈನ್ ಕಟ್ತೀರಿ. ಇದೊಂದು 600-700 ರೂಪಾಯಿ ಕೊಟ್ರೆ ಒಂದು ISI mark helmet ಸಿಗ್ತದೆ ನಿಮಗೆ. ದಯವಿಟ್ಟು ಇಲಾಖೆಯಿಂದ ಮತ್ತೊಮ್ಮೆ ನಾನು ಸಾರ್ವಜನಿಕರಲ್ಲಿ ನಮ್ಮ ರಾಮದುರ್ಗ ಪೊಲೀಸ್ ವತಿಯಿಂದ ಮನವಿ ಮಾಡಕ್ ಇಚ್ಛ ಪಡ್ತೀನಿ. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸ್ರಿ. ನೀವು ಹೆಲ್ಮೆಟ್ ಧರಿಸಿ ಕೇವಲ ಅದ ನಿಮಗ್ ಮಾತ್ರ ರಕ್ಷಣೆ ಅಲ್ಲ, ಇಡೀ ನಿಮ್ಮ ಕುಟುಂಬಕ್ಕ ಈ ಹೆಲ್ಮೆಟ್ ರಕ್ಷಣೆ ನೀಡ್ತತಿ ಅಂತಕ್ಕಂತ ಕಳಕಳಿ ಐತಿ. ಯಾರು ಹಾಕಂಗಿಲ್ಲ, ನಿಮ್ಮ ಫೈನ್ ಹೋಗುದು ತಪ್ತೈತಿ, ಆಮೇಲೆ ನಿಮ್ಮ ಜೀವನ ಉಳಿತೈತಿ ಅಂತಕ್ಕಂಥದ್ದು ಇಚ್ಛೆ ನಮ್ದ ಇಲ್ಲ ಪೊಲೀಸ್ ಇಲಾಖೆದ. ಪೊಲೀಸ್ ಇಲಾಖೆಯವರು ನಾವು ಮಾಡ್ತಕ್ಕಂತ ಈ ಒಂದು ಜಾಗೃತಿ ಕಾರ್ಯಕ್ರಮ.
PDS machine ತಗೋರಿ.
ಏ ಕೃಷ್ಣ, ಎಲ್ಲಿ ಕೃಷ್ಣ?
ಏ ಒಳ್ಳೆ ಈ ಸೀರಿಯಲ್ ವೈಸ್ ಬರ್ಲಿ. ಈಗ ಒಂದೊಂದು ಗಾಡಿ, ಈಗ ಈ ಗಾಡಿ ನಂಬರ್ ಹೇಳ್ಬಿಡ್ರಿ. ಒಂದೊಂದು ಗಾಡಿ ನಂಬರ್ ಬರ್ಲಿ. ಕೇಬಲ್ ತಗೊಂಬ, ಏ ಗಾಡಿ ನಂಬರ್ ಬರ್ಲಿ.
ಸಾಕ್ರಲ್ಲ, ಇನ್ನೂ ಏನ್ರಿ ಬೇಕು?
ಲಾಕ್ ಮಾಡಿರ್ಬೇಕು, ಹೆಲ್ಮೆಟ್ ಹಾಕ್ಬೇಕನ.